ದೇಶದ ಅತಿ ದೊಡ್ಡ ಸರ್ಕಾರಿ ಸ್ವಾಮ್ಯದ State Bank of India bank ವ್ಯವಹಾರಕ್ಕೆ ಹಲವು ನೂತನ ನಿಯಮಗಳನ್ನು ಜಾರಿಗೆ ತಂದಿದೆ. ನೋಟು ರದ್ದಾದ ನಂತರ ಸಾರ್ವಜನಿಕ bank ವ್ಯವಹಾರದಲ್ಲಿ ಮೊದಲ ಬಾರಿಗೆ ಇಷ್ಟೊಂದು ದೊಡ್ಡ ಬದಲಾವಣೆಗಳು ಸಂಭವಿಸಿವೆ. ಉಳಿತಾಯ ಖಾತೆಗಳಲ್ಲಿ ಕನಿಷ್ಠ ಬ್ಯಾಲೆನ್ಸ್ ಇಲ್ಲದಿದ್ದರೆ ಏಪ್ರಿಲ್ 1ರಿಂದ ದಂಡ ಹೇರುವ ಪ್ರಕ್ರಿಯೆಯನ್ನ ಮತ್ತೆ ಜಾರಿಗೆ ತರಲು State Bank of India ನಿರ್ಧರಿಸಿದೆ. ಹಣವನ್ನು ತಿಂಗಳಲ್ಲಿ 3 ಸಲದವರೆಗೆ ಯಾವುದೇ ಶುಲ್ಕವಿಲ್ಲದೆ ಠೇವಣಿ ಇಡಲು ಅವಕಾಶ ನೀಡಲಾಗಿದ್ದು, ಅದಕ್ಕಿಂತ ಹೆಚ್ಚಿನ ಸಾರಿ ಠೇವಣಿ ಇಟ್ಟರೆ ₹50 ಹಾಗೂ ಸೇವಾ ಶುಲ್ಕವನ್ನ ವಿಧಿಸಲಾಗಿದೆ. ತಿಂಗಳು ಸರಾಸರಿ ಕನಿಷ್ಠ ಹಣವು ಖಾತೆಯಲ್ಲಿ ಇಲ್ಲದಿದ್ದರೆ ₹100 ಹಾಗೂ ಸೇವಾ ಶುಲ್ಕವನ್ನು ದಂಡವಾಗಿ ಕಟ್ಟಬೇಕಾಗುತ್ತದೆ. ಮೆಟ್ರೋಪಾಲಿಟನ್ ನಗರಗಳಲ್ಲಿ ಸರಾಸರಿ ಕನಿಷ್ಠ ಠೇವಣಿ ಶೇಕಡಾ 75ಕ್ಕಿಂತ ಕಡಿಮೆ ಇದ್ದರೆ ದಂಡದ ಮೊತ್ತ 100 ರೂಪಾಯಿಯಿಂದ 5,000ದವರೆಗೆ ಏರಿಕೆಯಾಗುತ್ತದೆ. ಶೇಕಡಾ 50ಕ್ಕಿಂತ ಕಡಿಮೆ ಇದ್ದರೆ bank ₹50 ಮತ್ತು ಸೇವಾ ಶುಲ್ಕವನ್ನ ಹೇರುತ್ತದೆ. ಇತರ ಬ್ಯಾಂಕುಗಳು ಎಟಿಎಂಗಳಿಂದ ತಿಂಗಳಿಗೆ 3ಕ್ಕಿಂತ ಹೆಚ್ಚು ಬಾರಿ ವಹಿವಾಟು ನಡೆಸಿದರೆ ರೂಪಾಯಿ 20 ದಂಡ ಹಾಗೂ SBI ಬ್ಯಾಂಕಿನಿಂದ ತನ್ನ ಗ್ರಾಹಕರು 5ಕ್ಕಿಂತ ಹೆಚ್ಚು ಸಲ ಹಣ ವಿತ್ಡ್ರಾ ಮಾಡಿದರೆ ₹10 ದಂಡ ವಿಧಿಸುತ್ತದೆ. ಇನ್ನು 3 ತಿಂಗಳ ಅವಧಿಯಲ್ಲಿ ಸರಾಸರಿ 25,000 ರೂಪಾಯಿ ನಗದು ಖಾತೆಯಲ್ಲಿ ಇಟ್ಟುಕೊಂಡಿದ್ರೆ ಪ್ರತಿ 3 ತಿಂಗಳಿಗೊಮ್ಮೆ ಡೆಬಿಟ್ ಕಾರ್ಡ್ ಹೊಂದಿರುವವರಿಗೆ ಎಸ್ಎಂಎಸ್ ಸಂದೇಶಕ್ಕೆ ₹15 ಶುಲ್ಕ ವಿಧಿಸುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.